ಸಮಕ ಸಮಾಚಾರ ಚಿಕ್ಕಬಳ್ಳಾಪುರ ಚಿಂತಾಮಣಿ ತಾಲೂಕಿನ ಕಡದನಮರಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಯನ್ನ ಕಡೆಗಣಿಸಿರುವ ಅಧಿಕಾರಿಗಳ ಧೋರಣೆ ಖಂಡಿಸಿ ಪಂಚಾಯಿತಿ ಎದುರು ಡಿಸೆಂಬರ್ ಇಪ್ಪತ್ತ ಆರು ಗುರುವಾರ ನೂರಾರು ಗ್ರಾಮಸ್ಥರೊಂದಿಗೆ ಪ್ರತಿಭಟಿಸಲಾಗುತ್ತೆ ಅಂತ ಅಂಕಲ ಮಡುಗು ಶಿವಾರೆಡ್ಡಿ ತಿಳಿಸಿದ್ದಾರೆ. ನಗರದ ಪತ್ರಕರ್ತರ ಭವನದಲ್ಲಿ ಬುಧವಾರ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪಂಚಾಯಿತಿಯಲ್ಲಿ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿಗೂ ಲಂಚ ನೀಡುವ ಪರಿಸ್ಥಿತಿ ಇದೆ. ಇಲ್ಲವಾದಲ್ಲಿ ಇಲ್ಲ ಸಲ್ಲದ ಸಬೂಬು ಹೇಳಿ ಕಚೇರಿಗೆ ರೈತಾಪಿ ಹಾಗೂ ಬಡವರನ್ನ ಅಲೆದಾಡಿಸಿಕೊಳ್ಳಲಾಗ್ತಾ ಇದೆ ಎಂದು ಆರೋಪಿಸಿದರು. ಅಲ್ಲದೆ ಅಧಿಕಾರಿಗಳು ಕುಂಟುನೆಪ ಹೇಳಿ ಕಚೇರಿಗೆ ಆಗಮಿಸದೆ ಅಭಿವೃದ್ಧಿ ಹಾಗೂ ಸಾರ್ವಜನಿಕರಿಗೆ ಕೆಲಸ ಕಾರ್ಯ ನಿರ್ಲಕ್ಷಿಸಿ ಮನಸ್ಸು ಇಚ್ಛೆ ವರ್ತನೆ ಮಾಡ್ತಿದ್ದಾರೆ. ಸರ್ಕಾರಿ ಜಮೀನು ಭೂಗಳ್ಳರ ಪಾಲಾಗ್ತಾ ಇದ್ರು ಅಧಿಕಾರಿಗಳು ಜಾಣ ಕುರುಡರಂತೆ ವರ್ತಿಸುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳ ಧೋರಣೆಯನ್ನ ಖಂಡಿಸಿ ಪಂಚಾಯಿತಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು.
ಅಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಮತ್ತು ಪಂಚಾಯಿತಿ ಇಲಾಖೆ ಅಧಿಕಾರಿಗಳು.
ಹೆಸರು ಸರ್, ಅವ್ರ ಹೆಸರಿರಲ್ವಾ? ಹೆಸರು ಮತ್ತು ಹುದ್ದೆ,
ಕಾಂಟ್ರಾಕ್ಟ್ ಕೊಟ್ಟಿರೋರು ಯಾರು, ಅವ್ರು ತಗೊಂಡು ಮಾಡಿರೋನು ಯಾರು, ಯಾವಾಗ ಮಾಡಿದ್ರು, ಎಷ್ಟು ಕಾಮಗಾರಿ ಹೇಳಿ,
ಯಾವ ಅಧಿಕಾರಿ ಕೊಟ್ಟರು?
ಕಾಮಗಾರಿ ಪೆದ್ದವಂಕ ಅನ್ನುವಂಥ ಏನು ಈ ಕೆಲಸ ವರ್ಕ್, ಈ ವರ್ಕು ಎಂಟು ಲಕ್ಷ ಎಂಟು ಲಕ್ಷ ಅದರ ವ್ಯಾಲ್ಯೂ ಖರ್ಚು ಮಾಡಿರೋದು ಬಹುಶಃ ಎರಡು ಲಕ್ಷ, ಅದಕ್ಕೊಂದು ಇಪ್ಪತ್ನಾಲ್ಕು ಲಕ್ಷ ತನಕ ಕ್ಲೈಮ್ ಮಾಡಿದ್ದಾರೆ.
ಎಷ್ಟದ್ದು,
ಕೆಲಸ ಪೂರ್ತಿ ಮಾಡಿಲ್ಲ.
ಫೋಟೋಸ್ ಯೂಟ್ಯೂಬ್ ವೀಡಿಯೋಸ್ ಏನಾದ್ರು ಇದೆಯಾ ನಿಮ್ಮ ಹತ್ರ?
ನಾವು ರಿಯಾಲಿಟಿ ಚೆಕ್ ಹೋಗೋಣ, ದಯವಿಟ್ಟು ನಾವು ನಮ್ಮನ್ನ ಕರೀತಾ ಇದ್ದೀವಿ, ರಿಯಾಲಿಟಿ ಚೆಕಪ್ಗೆ ಹೋಗೋಣ.
ಸರ್, ಇವಾಗ ಯಾರು ಅಧಿಕಾರಿಗಳು ಕೊಟ್ಟಿರೋದು ಗುತ್ತಿಗೆನಾ? ಗುತ್ತಿಗೆದಾರರು ಯಾರು? ಇಷ್ಟು ಹೇಳಿ.
ಪಂಚಾಯಿತಿ ಅಧಿಕಾರಿಯಾಗಿರ್ತಕ್ಕಂತಹ ಪಿ ಡಿ ಒ ಪ್ರಭಾಕರ್ ಈ ಕಾಮಗಾರಿಯನ್ನ ಎರಡು ಮೂರು ಹೆಸರುಗಳಲ್ಲಿ ಬಿಲ್ ಮಾಡಿರ್ತಕ್ಕಂಥದ್ದು.
ಹ್ಞೂ
ಈ ಕಾಮಗಾರಿಯನ್ನ ದೇವಸ್ಥಾನದ ಹೆಸರು ಹೇಳ್ಕೊಂಡು ಎ ಆರ್ ಚೌಡಪ್ಪ ಅನ್ನುವಂಥ ವ್ಯಕ್ತಿ ಕಾಮಗಾರಿಯನ್ನ
ಸರಿ, ನೀವು ಆರೋಪ ಮಾಡ್ತಿದ್ದೀರಾ, ಅದಕ್ಕೆ ಎರಡು ಮೂರು ಬಿಲ್ ಮಾಡಿದ್ರೆ ಪ್ರೂವ್ ಎಲ್ಲಿ, ಪುರಾವೆ ಬೇಕಲ್ಲ ನಮಗೆ.
ಆ ದಾಖಲೆಗಳು ದಾಖಲೆ ಕೊಡಿ.
ದಾಖಲೆ ನಾವು ಸತತ ಪ್ರಯತ್ನವಾಗಿ ಪಂಚಾಯಿತಿ ಅಧಿಕಾರಿಗಳ ಮೇಲೆ ಇರ್ತಕ್ಕಂಥ ಅವ್ರ ಮೇಲಧಿಕಾರಿಗಳಿಗೂ ಕೂಡ ನಾವು ಕೇಳ್ತಾ ಇದ್ದೀವಿ, ದಾಖಲೆಗಳು ಕೊಡ್ತಾ ಇಲ್ಲ.
ಆರ್ ಟಿ
ಇದು ಸಮಸ್ಯೆ.
ದಾಖಲೆಗಳು ಕೊಡೋದಕ್ಕೆ ನಿರಾ ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಕಡದನಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಐಯಲ್ಲಿ ಯಾಕೆ ಹಾಕಿಲ್ಲ ನೀವು?
ಜನಸಾಮಾನ್ಯರ ಹಕ್ಕುಗಳಿಗಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರಿಗಾಗಿ ನ್ಯಾಯ ಒದಗಿಸೋದಕ್ಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರನ್ನ ನಾವು ಮನಸ್ಫೂರ್ತಿಯಾಗಿ ತಾವುಗಳು ಭಾಗವಹಿಸಿ ತಮ್ಗೆ ಆಕ ಆಗ್ತಾ ಇರುವಂಥ ಅನ್ಯಾಯಗಳನ್ನ ತಿಳಿಸಿ, ಅಧಿಕಾರಿಗಳು ದಳ್ಳಾಳಿಗಳ ಜೊತೆ ಸೇರಿ ಮಾಡ್ತಾ ಇರ್ತಕ್ಕಂಥ ಹಣ, ಸರ್ಕಾರದ ಹಣ ದುರುಪಯೋಗದ ಬಗ್ಗೆ ತಾವುಗಳು ಮಾತಾಡಬೇಕು. ನಮ್ಗೆ ಯಾಕೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕೆಲಸಗಳು ಸಿಗ್ತಾ ಇಲ್ಲ, ಯೋಜನೆಗಳಲ್ಲಿ ಯಾಕೆ ನಮಗೆ ಅನುದಾನ ಸಿಗ್ತಾ ಇಲ್ಲ, ಯಾಕೆ ನಮ್ಮ ಜಮೀನಿಗೆ ಸಂಬಂಧಿಸಿದಂಥ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲ, ಯಾಕೆ ಸರ್ಕಾರದ ದುಡ್ಡನ್ನ ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ದುರುಪಯೋಗ ಪಡಿಸ್ತಾ ಇದ್ದಾರೆ, ಇದನ್ನ ಪ್ರಶ್ನೆ ಮಾಡಬೇಕು. ದಯವಿಟ್ಟು ಜನಸಾಮಾನ್ಯರೇ ಬನ್ನಿ, ನನ್ನ ಜೊತೆ ಕೈ ಜೋಡಿಸಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಅಧಿಕಾರಿಗಳು ದಳ್ಳಾಳಿಗಳು, ಇವರು ದಳ್ಳಾಳಿಗಳು ಯಾವ ತರ ಇದ್ದಾರೆ ಅಂತಂದ್ರೆ, ಒಂದು ಸ್ಕೂಲ್ ಕ ಸ್ಕೂಲ್ ಜಾಗದಲ್ಲಿ ಡೈರಿನ ಕಟ್ಟಿರ್ತಾರೆ, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಅನೇಕ ಮರಗಿಡಗಳನ್ನ ಕಡಿದಿರ್ತಾರೆ.
ಯಾವ ರೀತಿ?
ನಾನು ಕೆಲಸ ಮಾಡಿದ್ರೆ ಬಹುಶಃ ನನ್ನ ಫಂಡ್ ರಿಲೀಸ್ ಮಾಡ್ಕೊಳ್ಳೋದಕ್ಕೆ ನಾನು ಲಂಚ ಕೊಡಬೇಕಾಗಿತ್ತು. ನನ್ನ ಕೆಲಸನ ಕಾಮಗಾರಿ ಮಾಡ್ತಕ್ಕಂಥ ಅವಕಾಶನೇ ಕೊಡ್ಲಿಲ್ವಲ್ಲ. ನನಗೆ ಅವಕಾಶ ಏನು ಅವಶ್ಯಕತೆ ಇತ್ತು, ಕೃಷಿ ಹೊಂಡ ಅವಶ್ಯಕತೆ ಇತ್ತು, ಬದುಗಳ ನಿರ್ಮಾಣ ಅವಶ್ಯಕತೆ ಇತ್ತು, ಮತ್ತೆ ಪೆದ್ದವಂಕ ಅಂತ ನಮ್ಮ ಜಮೀನಲ್ಲಿ ಹಾದು ಹೋಗ್ತಕ್ಕಂಥದ್ದು ನಮ್ಮ ಜಮೀನ್ ಪಕ್ಕದಲ್ಲಿ ಅದರ ಅವಶ್ಯಕತೆ ಇತ್ತು. ಅದು ನನಗೆ ಕೊಡ್ಲಿಲ್ಲ. ಈ ದಲ್ಲಾಳಿಗಳು ಕೊಟ್ಬಿಟ್ಟು ಯಾರು ಈ ದೇವಸ್ಥಾನ ಜಾಗವನ್ನ ಆಕ್ರಮಿಸಿಕೊಂಡು ಅಲ್ಲಿರ್ತಕ್ಕಂಥ ಪುಷ್ಕರಣಿ ಕಲ್ಯಾಣಿಯನ್ನ ಮುಚ್ಚಿದ್ದಾರೆ, ಶಾಲೆಯಲ್ಲಿ ಶಾಲೆಯ ಆವರಣದಲ್ಲಿ ಡೈರಿಯನ್ನ ಕಟ್ಟಿದ್ದಾರೆ, ಅಂತವ್ರಿಗೆ ಆ ಕೆಲಸವನ್ನ ಕೊಟ್ಟಿದ್ದಾರೆ. ಅದು ಕೂಡ ಎರಡು ಮೂರು ಬಿಲ್ಲುಗಳು, ನೆರೆ ಯೋಜನೆ ಒಂದು
ಯಾರವರು
ಅವ್ರ ಹೆಸರೇನೆ?
ಬಿಲ್ಲು ಪಂಚ
ಅಲ್ಲಲ್ಲ, ಒಂದು ವೇಳೆ ನಿಮ್ಗೆ ಕೆಲಸಗಳಾಗಿದ್ರೆ ನೀವು ದುಡ್ಡು ಕೊಡ್ತಿದ್ರ ಅವ್ರಿಗೆ? ಲಂಚ ಕೊಡ್ತಿದ್ರಾ?
ಖಂಡಿತ ಕೊಡ್ತಾ ಇರಲಿಲ್ಲ. ಯಾಕಂದ್ರೆ ನನ್ನ ಬಿಲ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಸ್ವಲ್ಪ ವೆಯ್ಟ್ ಮಾಡಿ ನಿಮ್ಮ ಮುಖಾಂತರ ಮುಂದೆ ಮುಂದೆ ಬರ್ತಾ ಇದ್ದೆ. ಈ ತರ ಆಗ್ತಾ ಇದೆ ಪರಿಸ್ಥಿತಿ.
ಸರ್? ಯಾರವರು ವ್ಯಕ್ತಿ?
ಗಾನಹಳ್ಳಿ ಹೋಬಳಿ ಚಿಂತಾಮಣಿ ತಾಲೂಕಿನಲ್ಲಿ ನಡೀತಾ ಇದೆ. ಮೊಟ್ಟ ಮೊದಲ ಪಂಚಾಯಿತಿ ಚಿಂತಾಮಣಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಪಂಚಾಯಿತಿ ಕಡದಮರಿ ಪಂಚಾಯಿತಿ ಆಂಧ್ರ ಬಾರ್ಡರ್ನಲ್ಲಿ ಬರ್ತಕ್ಕಂಥದ್ದು. ವಿಪರೀತ ಲಂಚ ತಾಂಡವ ತುಳುಕುವಾಡ್ತಾ ಇದೆ, ಲಂಚ ತಾಂಡವವಾಡ್ತಾ ಇದೆ ಕಡದಮರಿ ಗ್ರಾಮ ಪಂಚಾಯಿತಿಯಲ್ಲಿ. ಅಧಿಕಾರಿಗಳು ಮತ್ತು ದಲ್ಲಾಳಿಗಳಿಂದ ಜನಸಾಮಾನ್ಯರು ನಲುಗೋಗ್ತಾ ಇದ್ದಾರೆ. ಇದನ್ನ ತಪ್ಪಿಸೋದಕ್ಕೆ ಪ್ರತಿಭಟನೆ. ದಯವಿಟ್ಟು ಮಾಧ್ಯಮ ಸ್ನೇಹಿತರು ಕೂಡ ತಾವುಗಳು ನೀವು ಬೆಂಬಲವಾಗಿ ನಿಲ್ಬೇಕು, ಜನಸಾಮಾನ್ಯರಿಗೆ ಬೆಂಬಲವಾಗಿ ನಿಲ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಇರೋದಿಲ್ಲ, ಸರ್ಕಾರದ ದುಡ್ಡು ದುರುಪಯೋಗವಾಗ್ಬಿಡ್ತಾ ಇದೆ. ಇದನ್ನ ಸರಿ ಮಾಡಬೇಕು. ದಯವಿಟ್ಟು ತಾವುಗಳೆಲ್ಲರೂ ಸಹಕರಿಸಬೇಕು. ಧನ್ಯವಾದಗಳು.
ಯಾವ ರೀತಿ ಸರ್?
ಯಾವುದೋ ಒಂದು ಬದುಗಳ ನಿರ್ಮಾಣ ಅಥವಾ ದನಗಳ ಕೊಟ್ಟಿಗೆ, ಅದಕ್ಕೊಂದು ಐವತ್ತೇಳು ಸಾವಿರ ಫಂಡ್ ಇರುತ್ತೆ. ಐವತ್ತೇಳು ಸಾವಿರದಲ್ಲಿ ರೈತರಿಗೆ ಸಿಗೋದು ಇಪ್ಪತ್ತು ಸಾವಿರನೇ. ಯಾವುದೋ ಒಂದು ಕಾಂಟ್ರಾಕ್ಟರ್ ಮುಖಾಂತರ ಫಸ್ಟ್ ಕಾಂಟ್ರಾಕ್ಟ್ಗೆ ಕೆಲಸ ಕೊಡ್ತಾರೆ, ಆ ಕೆಲಸವನ್ನ ಮತ್ತೆ ರೈತರಿಗೆ ಅವ್ರ ಅಕೌಂಟಿಂದ ರೈತರಿಗೆ ಬರೋ ಥರ ಮಾಡ್ತಾರೆ. ಇವ್ರು ತಿರುಗಾಡಿ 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 ಇಪ್ಪತ್ತು ಸಾವಿರ ಕೂಡ ರಿಲೀಸ್ ಆಗೋದು ಕಷ್ಟ ಇದೆ. ಬಟ್ ಕಾಂಟ್ರಾಕ್ಟರ್ಸು ಅಧಿಕಾರಿಗಳು ಸೇಫ್, ಅವ್ರ ಪರ್ಸೆಂಟೇಜ್ ಅವ್ರು ಸಿಕ್ಬಿಡುತ್ತೆ. ಈ ತರ ರಾಜಕೀಯ ಮಾಡ್ತಾ ಇದ್ದಾರೆ, ಪಂಚಾಯಿತಿ ಕಾರ್ಯಾಲಯವನ್ನ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ, ರಾಜಕೀಯಕ್ಕೆ ಬಳಸ್ಕೊಂತ ಇದ್ದಾರೆ.
ನಿಮ್ಮ ಹತ್ರ ಆ ಥರದ ಡಾಕ್ಯುಮೆಂಟೇಶನ್ ಏನಿದ್ರೆ ಇದೆಯಾ?
ದಾಖಲೆಗಳು ಏನಾದ್ರು ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲಾನು ಸಿಗುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲಾನು ಸಿಗುತ್ತೆ
ಹಾಂ,
ಯಾರ ವ್ಯಕ್ತಿಗಳು ಅಂತ ವೈಯಕ್ತಿಕವಾಗಿ ಅವ್ರ ಮೇಲೆ ನೇರ ಆರೋಪ ಕೊಡಿ.
ಅಲ್ಲ, ಈ ಆರೋಪ ಯಾರಿಗೆ ಮಾಡಿದ್ದಾರೆ ಅನ್ನೋದು ಒಂದು ಆರೋಪ ಆದರೂ ಹೇಳಿ.
ವ್ಯಕ್ತಿಗಳು ಯಾರು ಮಾಡಿರೋದು?
ಖಂಡಿತ. ಈಗ ಕೋವಿಡ್ ಸಂದರ್ಭದಲ್ಲಿ ನಾನು ಬೆಂಗಳೂರಿನ ಬೆಂಗಳೂರಿಂದ ಬಿಟ್ಟು ಊರಲ್ಲಿದ್ವಿ, ತಾವುಗಳೆಲ್ಲರೂ ಇರ್ತೀರಾ. ಆ ಸಂದರ್ಭದಲ್ಲಿ ನಾನು ಕೂಡ ಒಂದು ಕೋಟಿ ರೂಪಾಯಿ ತನಕ ನಮ್ಮ ಅಂಕಾಲಮುಡುಗು ಶಾಲೆಗೆ ಸಂಬಂಧಿಸಿದಂತೆ ಒಂದು ಪಾರ್ಕ್ ನಿರ್ಮಾಣ ಮಾಡಬೇಕಿತ್ತು. ಕೆರೆಗಳಿಗೆ ಸಂಬಂಧ ಅಂಕಾಲಮ್ಮ ಕೆರೆ ಮತ್ತು ಯರಪ್ಪನ ಕೆರೆ, ಅಲ್ಲಿ ರಿವಿಟ್ಮೆಂಟು, ಅದಕ್ಕೆ ಸುತ್ತಮುತ್ತ ಮರಗಿಡಗಳನ್ನ ಬೆಳೆಸುವಂಥದ್ದು, ಅಂಕಾಲಮುಡುಗು ಗ್ರಾಮದಿಂದ ಬಿಲ್ಲಾಂಡ್ಲಳ್ಳಿ ರಸ್ತೆ, ಅಂಕಾಲಮುಡುಗು ಗ್ರಾಮದಿಂದ ಓಬಳಾಪುರ ರಸ್ತೆ.